Hello friends, good morning ಎಲ್ರಿಗೂ. Welcome to our channel. Friends, ಇವತ್ತು ಹಸ್ಬೆಂಡು ಬೇಗ ಎದ್ದಿದ್ರು, ಹಾಗಾಗಿ ಅವರೇ ಇವತ್ತು ಚಹಾ ಮಾಡಿಟ್ಟು ಹಾಲು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದಾರೆ. ಏನಿದ್ರು ಈಗ ನಾನು ನೆಕ್ಸ್ಟು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊತೀನಿ. ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು. ಇದಕ್ಕೀಗ ಒಂದು ಎರಡು ಚಕ್ಕೆ ಚಿಕ್ಕ ಪೀಸಸ್ನ ಹಾಕೊಂಡಿದ್ದೀನಿ. ಹಾಗೆ ಶುಂಠಿ ಕೂಡ ಜಜ್ಜಿ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕುದಿಸಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೀಗ ನಾನು ನಿಂಬೆಹಣ್ಣು ಮತ್ತು ಆಸ್ ಯೂಶುವಲ್ ಜೇನುತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ದಿನ ಒಂದೇ ರೀತಿ ಡ್ರಿಂಕ್ ಕುಡಿಯೋದಕ್ಕಿಂತ ಒಂದೊಂದ್ ದಿನ ಒಂದೊಂದ್ ಥರ ಕುಡಿದ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಒಂದೇ ರೀತಿ ಕುಡಿಲಿಕ್ಕೂ ಕೂಡ ಬೋರ್ ಆಗುತ್ತಲ್ಲ, ಒಂದೊಂದ್ ದಿನ ಒಂದೊಂದು ಟೇಸ್ಟ್ ಸಿಗುತ್ತೆ ಅಂತೇಳಿ ಒಂದೊಂದ್ ದಿನ ಒಂದೊಂದ್ ಥರ ನಾನು ಮಾಡ್ಕೊಳ್ತೀನಿ. ನೆಕ್ಸ್ಟು ಇನ್ನು ವಾಕ್ನ ಸ್ಟಾರ್ಟ್ ಮಾಡ್ಕೊಂಡೆ. ನಾನು ಮನೆ ಮುಂದೆನೆ ವಾಕ್ನ ಮಾಡ್ಕೊಳ್ತೀನಿ. ನೀವು ನೋಡ್ಬೋದು ರೋಡ್ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲೇ ನಾನು ಒಂದು ಅರ್ಧ ಗಂಟೆ ವಾಕ್ನ ಮಾಡ್ಕೊಳ್ತೀನಿ. ಬೆಳಿಗ್ಗೆ ಬೇಗ ಎದ್ರು ಕೂಡ ಕತ್ಲೆ ಅಲ್ಲ, ಹಾಗಾಗಿ ಬೇಗ ಎದ್ದಿರ್ತೀನಿ, ಲೇಟಾಗಿ ವಾಕ್ನ ಮಾಡ್ಕೊಳ್ತೀನಿ. ಅದಾದ್ಮೇಲೆ ಇವತ್ತು ತಲೆಗೆ ಸ್ನಾನ ಮಾಡೋದ್ರಿಂದ ಸ್ವಲ್ಪ ಆಯಿಲ್ನ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ನಾನು ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ರೈಸ್ನ ಮೊದಲೇ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣ್ಲಿಗೆ ಎಣ್ಣೆನ ಸೇರಿಸಿ ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಳಿದ ನಂತರ ಫಸ್ಟ್ ನಾನು ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆ ಗಟ್ಟಿರೋದ್ರಿಂದ ಫಸ್ಟ್ ಅದನ್ನ ಹಾಕೊಳ್ಬೇಕು. ಅದಾದ್ಮೇಲೆ ಕಡಲೆ ಬೀಜನ ಒಂದೆರಡು ನಿಮಿಷ ಫ್ರೈ ಆದ್ಮೇಲೆ ಕೊನೆಯಲ್ಲಿ ನಾನು ಉದ್ದಿನ ಬೇಳೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆಯನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಮಾಡ್ತೀರಾ ಅಷ್ಟು ಕೂಡ ಚಿತ್ರಾನ್ನದಲ್ಲಿ ಕಡಲೆ ಬೀಜ ಆಗಿರ್ಬೋದು, ಕಡಲೆ ಬೇಳೆ ಆಗಿರ್ಬೋದು ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಅದಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವಿನ ಸೊಪ್ಪನ್ನ ಕೂಡ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಮಸಾಲೆ ಸಪ್ಪೆ ಆಗಬಹುದು. ಯಾಕೆಂದ್ರೆ ರೈಸ್ಗೆ ಕೂಡ ಉಪ್ಪು ಹಾಕಿರ್ತೀರಲ್ಲ, ಇಲ್ಲಿ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನ ನೀವು ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿಣ ಪುಡಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡು ನಿಂಬೆಹಣ್ಣು ರಸವನ್ನ ಸೇರಿಸಿ ರೈಸ್ನ ಮಿಕ್ಸ್ ಮಾಡ್ಕೊಂಡು ಚಿತ್ರಾನ್ನ ಕೂಡ ರೆಡಿ ಆಗುತ್ತೆ. ಬಟ್ ನನಗೆ ರೈಸ್ ಐಟಮ್ ಬೇಡ ಬೆಳಿಗ್ಗೆ ಅಂತ ಹೇಳಿ ನಾನು ನನಗೋಸ್ಕರ ಓಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಲನ್ನ ಬಿಸಿಗಿಟ್ಟಿದ್ದೀನಿ. ಹಾಲು ಕುದಿಯುವಾಗ ಒಂದು 3ರಿಂದ 4 ಸ್ಪೂನ್ ನಾನು ಓಟ್ಸ್ ಅನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಹಾಲು ಕುದಿಯುವಾಗ ಹಾಕಿ ಲಿಡ್ನಿಂದ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ರೆ ಸಾಕು. ಈ ರೀತಿ ಓಟ್ಸು ರೆಡಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ತೀನಿ, ಜೊತೆಗೆ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಚಿಕ್ಕು ಇತ್ತು, ಹಾಗಾಗಿ ಅದನ್ನೇ ನಾನು ಸಿಪ್ಪೆನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿಯಾದ ಶುಗರ್ನ ಆ್ಯಡ್ ಮಾಡಿಲ್ಲ. ಹಾಗೇನೆ ಡ್ರೈ ಫ್ರೂಟ್ಸ್ ಮತ್ತೆ ಫ್ರೂಟ್ಸ್ನ ಮಿಕ್ಸ್ ಮಾಡಿ ಜೇನುತುಪ್ಪವನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಲಿಕ್ಕೆ ತುಂಬಾ ಡೆಲಿಷಿಯಸ್ ಆಗಿದೆ, ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ಹಾಗೆ ಹೊಟ್ಟೆಗೆ ಕೂಡ ಫುಲ್ ಆಗುತ್ತೆ, ಬೇರೆ ತಿನ್ಬೇಕಂತ ಕೂಡ ಅನ್ಸಲ್ಲ. ಇನ್ನು ಬ್ರೇಕ್ಫಾಸ್ಟ್ನ ಮುಗಿಸಿ ನಾನು ಮುಂದಿನ ಕೆಲಸನ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ತಿಂಡಿ ಎಲ್ಲ ಆಯ್ತು. ಇನ್ನು ನೆಕ್ಸ್ಟ್ ಮೀನ್ ಪದಾರ್ಥ ಮಾಡೋಣ ಅಂತ ಹೇಳಿ ಹಸ್ಬೆಂಡು ಮೀನು ಬಾಂಗುಡೆ ತಂದಿದ್ದಾರೆ. ಸೊ ಬಾಂಗುಡೆ ಪದಾರ್ಥನ ಮಾಡ್ತೀನಿ. ಮೀನ್ನ ನಾನು ಕ್ಲೀನ್ ಮಾಡಲ್ಲ, ಹಸ್ಬೆಂಡ್ ಕ್ಲೀನ್ ಮಾಡ್ತಾರೆ. ಸೊ ಟೈಮ್ ಇದ್ರೆ ಪದಾರ್ಥನ ನಾನೇ ಮಾಡ್ತೀನಿ, ಇಲ್ಲಾಂದ್ರೆ ಮಸಾಲೆ ತೆಗೆದಿಟ್ರೆ ಅತ್ತೆ ಮಾಡ್ಕೊಳ್ತಾರೆ. ನೋಡೋಣ ಹೇಗೆ ಅಂತ ಹೇಳಿ. ಮಸಾಲೆಗೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಅರಿಶಿಣ ಹುಡಿಯನ್ನು ಸೇರಿಸಿ ನಾನು ಮಸಾಲೆಯನ್ನ ಗ್ರೈಂಡರ್ಗೆ ಹಾಕೊಳ್ತೀನಿ. ಆ ಗ್ರೈಂಡ್ ಆಗೋದ್ರೊಳಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದೆ ತೊಳಿಲಿಕ್ಕೆ, ಅದನ್ನು ಕೂಡ ತೆಗೆದು ಒಣಗಾಕಿ ಇನ್ನು ನಾನು ಸ್ನಾನ ಮಾಡಿ ಹೊರಡ್ಲಿಕ್ಕೆ ಹೊರಡ್ತೇನೆ. ಓಕೆ ಫ್ರೆಂಡ್ಸ್, ಇನ್ನು ಪದಾರ್ಥ ಆಗಿದೆಯಾ ಮಾಡ್ಲಿಕ್ಕೆ ಉಂಡ ನೋಡ್ಕೊಂಡು ಬರೋಣ. ಅತ್ತೆ ಮೀನಿನ ಪದಾರ್ಥ ಮಾಡಿಟ್ಟಿದ್ದಾರೆ, ನೋಡೋಣ. ಇನ್ನು ನಾನು ಹೊರಡ್ತೀನಿ. ಫ್ರೆಂಡ್ಸ್, ನಾನು ನನ್ನ ಕೆಲಸನ ಮುಗಿಸ್ಕೊಂಡು ಶಾಪಿಗೆ ಹೊರಟಿದ್ದೀನಿ. ಯಾರು ಹೊಸದಾಗಿ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ. ಸೈಡ್ ಅಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಗ ನನ್ನ ವಿಡಿಯೋಗಳನ್ನ ನೀವು ನೋಡ್ಬೋದು. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.